ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಕನ್ನಡತಿ ಶಿಲ್ಪಾ YouTube channel. So ಇವತ್ತಿನ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಒಂದು ಮಾಹಿತಿ ತಿಳಿಸ್ಬೇಕಾಗಿತ್ತು. ಏನಪ್ಪಾ ಅದು ಮಾಹಿತಿ ಅಂದ್ರೆ, ಸೊ ಯಾರೆಲ್ಲ ಜೂನ್ ಒಂದನೇ ತಾರೀಕಿನಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕರೆದಿರುವಂತಹ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಪರೀಕ್ಷೆಯನ್ನ ಯಾರೆಲ್ಲ ಹಾಜರಾಗಿದ್ರೋ, ಸೊ ಆಲ್ರೆಡಿ ಕೀ ಉತ್ತರಗಳನ್ನ ವೆಬ್ಸೈಟ್ ನಲ್ಲಿ ಬಿಡುಗಡೆ ಮಾಡಿದ್ರು. ಸೊ ಈಗ ಒಂದಷ್ಟು ಟೂ list ಅನ್ನ ಬಿಟ್ಟಿದ್ದಾರೆ. ಸೊ ಯಾರೆಲ್ಲ ಪರೀಕ್ಷೆಗೆ ಹಾಜರಾಗಿದ್ರೋ, ಸೊ ಒಳ್ಳೆ ಅಂಕಗಳನ್ನ ಪಡ್ಕೊಂಡಿದ್ರು, ಸೊ ಅವರೆಲ್ಲರೂ ಒಂದಷ್ಟು ಟೂ ನಲ್ಲಿ ಸೆಲೆಕ್ಟ್ ಆದ್ರೆ ಮುಂದೆ ಡೆಮೋವನ್ನ ತಗೋತೀವಿ ಅಂತ ಹೇಳಿದ್ದಾರೆ. ಸೊ ಹದಿನಾಲ್ಕನೇ ತಾರೀಕಿಗೆ ಡೆಮೋವನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಒಂದೊಂದು ಡಿಸ್ಟಿಕ್ಕಿಗೆ ಒಂದೊಂದು ದಿನಾಂಕದಂದು ಡೆಮೋವನ್ನ ತೆಗೆದುಕೊಳ್ಳುತ್ತಾರೆ. ಆದ್ರೆ ಡೆಮೋ ಮಾತ್ರ ಇನ್ನೆರಡು ಅಥವಾ ಮೂರು ದಿನಗಳಲ್ಲಿ ಈ ಒಂದು ಡೆಮೋ ಅನ್ನುವಂತಹ ಪ್ರೊಸೀಜರ್ ಕೂಡ ಮುಕ್ತಾಯವಾಗುತ್ತೆ. ಸೊ ಒಂದಷ್ಟು ಟೂ ನಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರೋ, ಸೊ ಅವರೆಲ್ಲರಿಗೂ ಆಲ್ the best. So ನೀವು ಒಂದು ಒಳ್ಳೆ ಟಾಪಿಕ್ ಅನ್ನ ಆಯ್ಕೆ ಮಾಡಿಕೊಂಡು ಅಥವಾ ಒಳ್ಳೆ ಒಂದು ಲೆಸನ್ ಅನ್ನ ಆಯ್ಕೆ ಮಾಡಿಕೊಂಡು ಪ್ರಿಪೇರ್ ಆಗಿ ಪ್ರಿಪೇರ್ ಆಗಿ ಹೋಗಿ ಡೆಮೋ ಕೊಟ್ಟು ಬನ್ನಿ. ಅದರ ಜೊತೆಗೆ ಡೆಮೋದ ನಂತರ ಇಂಟರ್ವ್ಯೂನು ಕೂಡ ತೆಗೆದುಕೊಳ್ಳುತ್ತಾರೆ ಅಂತ ಹೇಳಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಡೆಮೋ ಪ್ರೊಸೀಜರ್ ತುಂಬಾ ಚೆನ್ನಾಗಿ ನೆರವೇರ್ಲಿ ಅಂತ ಕೇಳಿಕೊಳ್ಳುತ್ತಾ, ಯಾರೆಲ್ಲ ಈ ಒಂದು ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಪರೀಕ್ಷೆಯನ್ನ ಅಟೆಂಡ್ ಮಾಡಿದಿರೋ, ಸೊ ನೆಗ್ಲೆಕ್ಟ್ ಮಾಡದೆ ಒಂದಷ್ಟು ಟೂ list ಅನ್ನ ಬಿಟ್ಟಾಗ ಒಂದ್ಸಾರಿ ಕಣ್ ಹಾಯಿಸಿ ಅಂತ ಕೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. Take care, bye bye friends.